ನೆರೆದಿರತಕ್ಕಂಥ ಈ ಚಿತ್ರ ತಂಡದ ಎಲ್ಲ ಕಲಾವಿದರೇ, ಟೆಕ್ನಿಷಿಯನ್ಗಳೇ, ಈ ಒಂದು ಮುಹೂರ್ತಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಅಂದ್ರೆ ನಮ್ಮ ಬಸವನಗುಡಿ ವ್ಯಾಪ್ತಿಯಲ್ಲಿ ನಡೆಯುವಂತ ಈ ಬಂಡಿ ಕಾಳಮ್ಮ ತಾಯಿಯ ಅನುಗ್ರಹ ಆಶೀರ್ವಾದದಿಂದ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಬೇಕು ಅಂತೇಳಿ ಬಂದು ಈ ಚಿತ್ರತಂಡದವ್ರು ನನ್ನನ್ನು ಮನವಿ ಮಾಡಿದ್ರು. ಅದ್ರ ಪ್ರಕಾರ ಇವತ್ತು ನಾನು ಈ ಒಂದು ಸರ್ವೇ ನಂಬರ್ ನಲವತ್ತೈದು ಚಿತ್ರತಂಡಕ್ಕೆ ಶುಭ ಕೋರ್ಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಬಹುಶಃ ಈ ತಾಯಿ ದುರ್ಗಾಂಬೆ ಎಲ್ಲ ರೀತಿಯಲ್ಲಿ ಈ ಚಿತ್ರ ಸುಗಮವಾಗಿ ಶೂಟಿಂಗ್ಗಳನ್ನೆಲ್ಲ ನೆರವೇರಿಸಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಿ ಅಂತೇಳಿ, ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಚಿತ್ರತಂಡದವರಿಗೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ.
ಬಿಗ್ ಬಾಸ್ ಇಂದ ಬಂದ.
ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಸಾಗಿ ಬರ್ತಾ ಇದೆ. ಅಂಥದ್ರಲ್ಲಿ ಹೊಸಬ್ರೆಲ್ಲ ಕೂಡ ಬಹಳಷ್ಟು ಕಲಾವಿದರು ನಮ್ಮಲ್ಲಿ ಬಹಳಷ್ಟು ಆ, ಪ್ರತಿಭೆಗಳಿರತಕ್ಕಂಥದ್ದು. ಅವರೆಲ್ಲರೂ ಕೂಡ ಇವತ್ತು ಹೊಸ ಹೊಸ ಡೈರೆಕ್ಟರ್ಗಳಿರ್ಬೋದು, ಹೊಸ ಪ್ರೊಡ್ಯೂಸರ್ಗಳಿರ್ಬೋದು, ಎಲ್ಲರೂ ಕೂಡ ಚಿತ್ರರಂಗ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ. ಬಹುಶಃ ಕನ್ನಡ ಚಿತ್ರರಂಗ ಎಲ್ಲ ರೀತಿಯಲ್ಲಿ ಯಶಸ್ವಿ ಆಗ್ಬೇಕು. ಇನ್ನಷ್ಟು ಅಡಕು ಒಡಕುಗಳು ಇರತಕ್ಕಂಥದ್ದೆಲ್ಲ ನಿಭಾಯಿಸ್ಕೊಂಡು ಹೋಗುವಂತ ಒಂದು ಶಕ್ತಿ ಸಿಗ್ಲಿ ಅಂತೇಳಿ ಮತ್ತೊಮ್ಮೆ ನಾನು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಡೈರೆ ಡೈರೆಕ್ಟ್ರು
ಚೇರ್ ಸ್ವಲ್ಪ ಮೈಕ್ ಹತ್ರ ಹಿಡ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರುತ್ತೆ.
ಸ್ವಲ್ಪ ಜೋರ ಮಾತಾಡೋಣ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ.
ಜೋರಾಗಿ ಮಾತಾಡ್ಬೇಕು.
ಸರ್ವೆ ನಂಬರ್ ಫೋರ್ಟಿ ಫೈವ್ ಚಿತ್ರಕ್ಕೆ ಚಿತ್ರದ ಮುಹೂರ್ತಕ್ಕೆ ಬಂದು ಚಿತ್ರ ತಂಡ ತಂಡಕ್ಕೆ ಆಶೀರ್ವಾದ ಮಾಡಿದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ಇದು ನನ್ನ ಮೊದಲನೇ ಸಿನಿಮಾ, ತುಂಬ ಖುಷಿ ಆಗ್ತಿದೆ. ವರನಂದಿ ಪ್ರೊಡಕ್ಷನಿಂದ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಚಿತ್ರ ಒಳ್ಳೆ ಕತೆ ಮತ್ತು ಒಳ್ಳೆ ಮೆಸೇಜಿಂದ ಆದಷ್ಟು ಬೇಗ ಚಿತ್ರೀಕರಣ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಂತೀನಿ. Thank you.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ನಿಮ್ಮ ಬಗ್ಗೆ ಹೇಳಿ.
Survey number forty five ಚಿತ್ರದಲ್ಲಿ ನಂದು ಸೆಕೆಂಡ್ ಲೀಡಿಂಗ್ ರೋಲ್ ಇದು. ಅದರಲ್ಲಿ ಒಂದೊಳ್ಳೆ ಪಾತ್ರ, ತುಂಬ ದೊಡ್ಡ ಪಾತ್ರ, ಫಸ್ಟ್ ಟೈಮ್ ಸಿಕ್ಕಿರೋದು ನನಗೆ. ಒಂದು ಹಳ್ಳಿ ಹುಡುಗ ಜೊತೆಗೆ ಸರ್ವೆ ಆಫೀಸ್ ಆಫೀಸರ್ ಆಗಿರ್ತೀನಿ.
ನಿಮ್ಮ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಏನು ಮಾಡಿದ್ರಿ ಮೊದಲು?
Sir, two and half year ಆಯಿತು ಇಂಡಸ್ಟ್ರಿಗೆ ಬಂದು. ಆಗಿಂದ ಚಿಕ್ಕ ಪುಟ್ಟ ಅಂದರೆ ಶಾರ್ಟ್ ಮೂವೀಸ್ ಮಾಡ್ತಿದ್ದೆ. ಕೆಲವು ನಿಂತೋಯ್ತು, ಕೆಲವು ಬಂತು. ಅದಾದಮೇಲೆ ರಂಗಶಂಕರ ಜೆ ಪಿ ನಗರದಲ್ಲಿದೆ, ಅಲ್ಲೊಂದು ಟೂ ಮಂತ್ಸ್ ಹೋದೆ. ಅದಾದಮೇಲೆ ಅಲ್ಲೂ ಡ್ರಾಪ್ ಆಯಿತು. ಅದಾಗಿ ನನ್ನ ಫ್ರೆಂಡ್ ಕಡೆಯಿಂದ ಶಿವರ್ ಪರಿಚಯ ಆದರು ಡೈರೆಕ್ಟು. ಅದಾದಮೇಲೆ ಅಸೋಸಿಯೇಟ್ ಚಕ್ರೇನ್ ಅಂತ ಇದ್ದಾರೆ, ಅವರೇ ಒನ್ ಇಯರಿಂದ ನನಗೆ ಟ್ರೈನಿಂಗ್ ಕೊಡ್ತಿದ್ರು. ಅದು ಬಿಟ್ಟು ಚಿಕ್ಕ ಪುಟ್ಟ ಸಿನಿಮಾಗಳಲ್ಲೇ ಕ್ಯಾರೆಕ್ಟರ್ಗಳು ಮಾಡ್ತಿದ್ದೆ. ರೆಕಗ್ನೈಸ್ ಆಗೋ ಥರ ಫಸ್ಟ್ ಟೈಮ್ ಚಾನ್ಸ್ ಕೊಟ್ಟಿದ್ದಾರೆ. ತುಂಬ thank you sir.
Bro silent ಆಗಿರಮ್ಮ ಹಿಂದ್ಗಡೆ.
ಏ ಯಾರಪ್ಪ ಹಿಂದೆ ಅಲ್ಲೇ?
ಬ್ರೋ ಸೈಲೆಂಟ್ ಆಗಿರಮ್ಮ,
ಮಾತಾಡಮ್ಮ, ಮುಂದಕ್ಕೆ ಹೋಗಮ್ಮ, ಇನ್ನು ಸ್ವಲ್ಪ ಮುಂದಕ್ಕೆ ಬಾ, ಮುಂದಕ್ಕೆ ಕೂತ್ಕೋ. ಹಾಂ,
ಸ್ವಲ್ಪ ಜೋರ ಮಾತಾಡು.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಮೊದಲು ನನ್ನ ಬಗ್ಗೆ ನಾನು ಹೇಳ್ತೀನಿ. ನನ್ನ ಹೆಸರು ರಿಯಾ ಭಾಸ್ಕರ್ ಅಂತ. ಆ, ನನ್ನ ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ ನಾನು ಸಿಕ್ಸ್ ಇಯರ್ಸ್ ಚೈಲ್ಡ್ ಇಂದ ಮಾಡ್ಕೊಂಡ್ ಬಂದಿದ್ದೀನಿ. Totally sixteen movies, three serial ಮತ್ತೆ ಎರಡು ಡಾಕ್ಯುಮೆಂಟ್ರಿ ಆಗಿದೆ. ಸೊ ನಾನು ಫಸ್ಟ್ ಸೀರಿಯಲ್ ಮಾಡಿದ್ದು ಗೀತಾಂಜಲಿ. ಆಮೇಲೆ ಹಲವು ಚಿತ್ರಗಳಾಗ್ಲಿ ದಂಡುಪಾಳಿಯಲ್ಲಿ ಮಾಡಿದೆ, ವಡೆಯಲ್ಲಿ ಮಾಡಿದೆ, ಲಘು ರಜು ಅಂತ. ಸೀರಿಯಲ್ಗಳು ಅಮೃತವರ್ಷಿಣಿ ಕೂಡ ಮಾಡಿದ್ದೀನಿ. ಈಗ ಪಾಸ್ಟ್ ಸಿಕ್ಸ್ ಮಂತ್ಸ್ ಇಂದ ಹೀರೋಯಿನ್ ಆಗಿ ನಟನೆ ಮಾಡ್ತೀನಿ. ಇದು ನನ್ನ ನಾಲ್ಕನೇ ಚಿತ್ರ. ನನ್ನ ಇನ್ನೊಂದು ಚಿತ್ರ ಡಿಸೆಂಬರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಮತ್ತೆ ಅದರಲ್ಲಿ ಇನ್ನೆರಡು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದೀನಿ. ಸರ್ವೆ ನಂಬರ್ ಫಾರ್ಟಿ ಫೈವ್ team ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬಾನೇ ಹೋಮ್ಲಿ ಅನ್ಸುತ್ತೆ, ಫ್ಯಾಮಿಲಿ ತರ ಫೀಲ್ ಮಾಡಿಸ್ತಾರೆ. ನಾನಂತೂ ಇಲ್ಲಿ ಜಾಯ್ನ್ ಆದಾಗಿಂದ ಶೂಟ್ ಆಗ್ಲಿ, ಪೋಸ್ಟರ್ ಶೂಟ್ ತುಂಬಾನೇ ಕಂಫರ್ಟೇಬಲ್ ಅನ್ಸುತ್ತೆ. ಅದು ಶಿವು ಸರ್ ಆಗ್ಲಿ, ಸಂತು ಅವ್ರಾಗ್ಲಿ ಫ್ಯಾಮಿಲಿ ತರ ಫೀಲ್ ಮಾಡಿಸ್ತಾರೆ. ನನ್ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೇಕಂದ್ರೆ ಆ ಒಂದ್ ಹಳ್ಳಿಯ ಗೌಡ್ರ ಮಗಳು, ಆ, ಮುದ್ದಾಗಿ ಆರಾಮಾಗಿ ಬೆಳ್ಕೊಂಡಿರ್ತೀನಿ, ತುಂಟತನದಿಂದ ಹೀರೋಗೆಲ್ಲ ರೇಗಿಸ್ಕೊಂಡು ಆ ತರ ಆರಾಮಾಗಿರೋ ಕ್ಯಾರೆಕ್ಟರ್ ನಂದು. ಸೊ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮ್ಗೆ. ಈಗಿನ ಸೂಪರ್ ಸ್ಟಾರ್ಸ್ ಏನಿದ್ದಾರೆ ಅವ್ರು ನೀವು ಸಪೋರ್ಟ್ ಮಾಡಿದ್ಕೆ ಈ ಸ್ಥಾನದಲ್ಲಿದ್ದಾರೆ. ಸೊ ನಮ್ಮ ಹೊಸ ಚಿತ್ರಕ್ಕೆ ನಿಮ್ ಬೆಂಬಲ ಬೇಕು, ಎಸ್ಪೆಷಲಿ ನಮ್ಮ ಮೀಡಿಯಾ ಮಿತ್ರರಿಗೆ. Thank you so much ಇವತ್ತು ಬಂದಿದ್ದಕ್ಕೆ, ತುಂಬಾನೇ ಖುಷಿ ಆಗಿದೆ. ಆ, ನನ್ನ ಫ್ಯಾಮಿಲಿ ತರ ಇರೋ ಟೀಮ್ ಇದು. So thank you Shivu sir for selecting me and ಈ ಪಾತ್ರವನ್ನ ಕೊಟ್ಟಿದ್ದಕ್ಕೆ. Thank you.
ಸ್ವಲ್ಪ ಮಾತಾಡ್ಸು.
ಈಗ ಡೈರೆಕ್ಟ್ರು ಡೈರೆಕ್ಟ್ರು ಅವರು ಇಬ್ಬರು ಈ ಕಡೆ ಬನ್ನಿ, ಸೆಂಟ್ರಿಗೆ ಬನ್ನಿ.
ಹಾಂ, ನೀವಿಬ್ರು ಈ ಕಡೆ ಬಂದ್ಬಿಡಿ, ನೀವಿಬ್ರು ಈ ಕಡೆ ಬಂದ್ಬಿಡಿ. ಡೈರೆಕ್ಟ್ರ್ ಬನ್ನಿ. ಮೈಕ
ಗುರು ಅವ್ನು ಸೂಪರ್ ಅಂದಿದ್ದಕ್ಕೆ ನಾವು ಇಟ್ಕೊಂಡಿರೋದು ಎಷ್ಟು ದಿವಸ.
ಬನ್ನಿ, ನೀವು ಬಂದ್ಬಿಡಿ, ನೀವು ಬಂದ್ಬಿಡಿ.
ಇಲ್ಲಾಂದ್ರೆ ಎಲ್ಲ ಲೋಗ ಎಲ್ಲ ಸರಿಸ್ಕೊಂಡು
ಇಲ್ಲ ಸರ್, ಇಲ್ಲಿ ಬಂದು ಈ ಕಡೆ ಬಂದು ಇಲ್ಲಿ ಬಂದು ಲೇಟ್ ಆಗ್ತದೆ.
ವೈರ್ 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 ಇದೆ.
ವೈರ್ ನೋಡ್ಕೊಂಡು ಬನ್ನಿ.
ಮಾತಾಡಿ.
ಸ್ವಲ್ಪ ಜೋರ ಮಾತಾಡಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಕುಮಾರ್ ಅಂತ.
ಜೋರಾಗಿ.
ವಾಯ್ಸ್ ಇಲ್ಲ.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಮುಂಚೆ ಕಲ್ಲಲ್ಲಿ ಮದೇವ ಓದ ಮದೇವ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ, ಮಾದೇಶ್ವರ ಭಕ್ತಿಗೀತೆಗಳು. ಅದಾದ ನಂತರ ಎಚ್ ವಾಸು ಸರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ. ಮತ್ತು ರಾಘವ್ ಸರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ. ಸಿನಿಮಾ ಡೈರೆಕ್ಷನ್ ಟೀಮಲ್ಲಿ ತುಂಬ ಸಿನಿಮಾದಲ್ಲಿ ವರ್ಕ್ ಮಾಡಿ ಇನ್ನು ಕೆಲಸಗಾರ ಇಬ್ಬರು ನಾವೊಂದು ಟೀಮ್ ಕೂತ್ಕೊಂಡು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತ ಒಂದೊಂದು ಕತೆ ಮಾಡಿ ಹುಡ್ಕಾಡುವಾಗ ವರ್ಣಂದಿ ಸಿನಿಮಾ ಎಲ್ಲ ಯಾರೇ ಸಿನಿಮಾ ಮಾಡಿದ್ರು ಒಳ್ಳೊಳ್ಳೆ ಸಿನಿಮಾಗಳೇ ಗೆಲ್ಸಿದ್ರಿ. ನಾವೊಂದು ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತೀವಿ, ನಿಮ್ಮ ಸಪೋರ್ಟ್ ಇರಬೇಕು. ನಾವೇನು ಹೆಚ್ಚು ಮಾತಾಡಲ್ಲ. ನೀವೆಲ್ಲ ಇಲ್ಲಿ ಬಂದು ನಮಗೆಲ್ಲ ಈ ಥರ ಒಂದು ಏನು ಮಾತಾಡೋ.
ಏನು ಈ ಸರ್ವೆ ನಂಬರ್ ಫಾರ್ಟಿ ಫೈವ್ ಏನು ಏನು ಹೇಳಕ್ಕೆ ಹೊರಟಿದ್ದೀರಾ?
ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತಂದರೆ ಸರ್, ಅದು ಒಂದು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂದರೆ ಒಂದು ಸರ್ಕಾರದಿಂದ ಒಂದು ನಂಬರ್ ಕೊಟ್ಟಿದ್ದಾರೆ ಜಮೀನಿಗೆ. ಆ ಜಮೀನಿಗೆ ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತಂದರೆ ಅದರಲ್ಲಿ ಏನೇನು ಆಗ್ತದೆ, ತುಂಬ ವಿಷಯ ಇದೆ, ತುಂಬ ಇದೆ. ನಾವು ಇವಾಗ ಮಾತಾಡಲ್ಲ, ಸಿನಿಮಾ ಮಾಡ್ಕೊಂಡು ಬರ್ತೀವಿ ಸರ್. ನೀವು ಖಂಡಿತ ನಿಮ್ಮ ಸಪೋರ್ಟ್ ಇರಬೇಕು. ಒಂದು ಒಳ್ಳೆ ಸಿನಿಮಾಗಳು ಯಾರೇ ಮಾಡಿದ್ರು ಗೆಲ್ಸಿದ್ರ, ನಾವು ಒಂದು ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತೀವಿ. ನಿಮ್ಮ ಆಶೀರ್ವಾದ ಸರ್.
ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದ್ರಿ, ಏನು ಮಾಡಿದ್ರಿ? ಇದಕ್ಕೆ ಮುಂಚೆ ಏನು ಮಾಡಿದ್ರಿ ಸರ್?
ಇದಕ್ಕೆ ಮುಂಚೆ ಎಚ್ ವಾಸು ಸರ್ ಅಂತ ಒಂದು ಸಿನಿಮಾ ಸಾಮರ್ಥ್ಯ ಅಂತ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ. ಆಮೇಲೆ ರಾಘವ್ ಸರ್ ಅಂತ ಅವ್ರ ಜೊತೆ ಒಂದು ಎರಡು ಸಿನಿಮಾ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ. ಮುಂಚೆ ಕಲಲಿ ಮದೇವ ಊಲ ಮದೇವ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ. ಇದೆಲ್ಲ ಮಾಡ್ಕೊಂಡು ಬಂದು ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಬಂದು ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಇಲ್ಲೆಲ್ಲ ಹುಡ್ಕಾಡ್ತಿರುವಾಗ ವರ್ಣಾಂತಿ ಪ್ರೊಡಕ್ಷನ್ ಅವರು ಈ ಥರ ಹೇಳಿದಾಗ ಏನೋ ಮಾಡಿ ಅಂತ ಹೇಳಿದ್ರು. ಅವರ ಆಶೀರ್ವಾದದಿಂದ ಏನೋ ಒಂದು ಎಲ್ಲ ಒಂದು ಟೀಮ್ ಕೂತ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀವಿ. ನಾವು ಖಂಡಿತ ಒಳ್ಳೆ ಸಿನಿಮಾ ಮಾಡ್ತೀವಿ. ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಬೇಕು ಸರ್. ಖಂಡಿತ ಒಂದು ಸಿನಿಮಾ ಮಾ ಒಳ್ಳೆ ಸಿನಿಮಾ.
ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ? ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ? ಡೀಟೇಲ್ ಆಗಿ ಹೇಳಿ ಸ್ವಲ್ಪ.
ಅಂದರೆ ಇದು ಕ್ಯಾಮ್ರಾಮನ್ ದೀಪಕ್ ಸರ್, ಮತ್ತು ಮ್ಯೂಸಿಕ್ಕು ವಿಚಾರಲಪ್ಪು, ಸಂಭಾಷಣೆ ಸಹಾಯ.
ಸ್ವಲ್ಪ ಜೋರ ಮಾತಾಡಿ. ಏಯ್ ಸುಮ್ಮನಿರಮ್ಮ, ಯಾರಮ್ಮ ಹಿಂದೆಗಡೆ?
ಗುರು ಮಾತಾಡ್ಬೇಡ್ರಮ್ಮ.
ಗಿಲ್ಲಿ ನಟ ಅವ್ರು ಏನ್ ಪಾತ್ರ ಮಾಡ್ತಾರೆ?
ಇಲ್ಲ, ಇದು ಇಲ್ಲಿ ನಟ ಅವರು ಅಂತಂದರೆ ಲೇಡಿ ಅವ್ರನ್ನೇ. ಇದು ಸರ್ವೆ ನಂಬರು ಅಂತಂದರೆ ಒಂದು ಸರ್ವೆ ನಂಬರ್ ಸುತ್ತ ಹೋಗುವಂಥ ಕತೆ. ಆ ಕತೆಗಳಲ್ಲಿ ಯಾವ್ಯಾವ ಪಾತ್ರ ಬರ್ತವೆ ಎಲ್ಲರದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಇದೆ. ಕತೆ ತುಂಬ ಚೆನ್ನಾಗಿದೆ. ಖಂಡಿತ ಒಳ್ಳೆ ಸಿನಿಮಾ ಮಾಡ್ಕೊಡ್ತೀವಿ. ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು.
ಯಾಕೆ ಬಂದಿಲ್ಲ ಅವರು ಗಿಲ್ಲಿ ನಟ ಅವರು?
ಅವರು ಏನೋ ನಾವು ಮುಹೂರ್ತ ಫಿಕ್ಸ್ ಮಾಡಿ ಒಂದು ವಾರ ಹದಿನೈದು ದಿನ ಆಯ್ತು ಮೇಡಮ್. ಅದಕ್ಕಿಂತ ಮುಂಚೆ ಅವರು ಒಂದು ಇವೆಂಟ್ ಎಲ್ಲ ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ಅವರು ಮುಂಚೆ ಒಪ್ಕೊಂಡಿದ್ದಾರೆ. ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ವೇಟ್ ಮಾಡ್ತಾ ಬರ್ತಾರೆ. Thank you ಎಲ್ಲರಿಗೂ.
ನಮಸ್ತೆ, ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕಾರಗಳು ಮತ್ತು ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲ ಗಣ್ಯರಿಗೆ ನಮಸ್ಕಾರಗಳು. ಇವತ್ತು ಬಂಡಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಸರ್ವೆ ನಂಬರ್ ನಲವತ್ತೈದು ಅನ್ನೋ ಚಿತ್ರದ ಮುಹೂರ್ತನ ಏರ್ಪಡಿಸಿದ್ದಾರೆ ನಮ್ಮ ಯುವ ನಿರ್ದೇಶಕ ಶಿವಕುಮಾರ್ ಅವರು. ಇವರು ನನ್ನ ಜ ನಾನೊಂದು ಸಿನಿಮಾ ಮಾಡ್ತಾ ಇದ್ದೆ, ರಕ್ತಾಕ್ಷ ಅಂತ. ಆ ಸಿನಿಮಾದಲ್ಲಿ ಇವರು ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಇವರ ನಮ್ಮ ಒಡನಾಟ ಮತ್ತು ಸ್ನೇಹ ಶುರುವಾಯಿತು. ಹಂಗೆ ಇಲ್ಲಿಂದ ಅಲ್ಲಿವರೆಗೂ, ಇಲ್ಲಿಂದ ಒಂದು ಒಂದೂವರೆ ವರ್ಷ ಎರಡು ವರ್ಷ ನಿರಂತರವಾಗಿ ನನ್ನ ಸಂಪರ್ಕದಲ್ಲಿ ಇದ್ರು ಇವರು. ಸಂಪರ್ಕದಲ್ಲಿರ್ಬೇಕಾದ್ರೆ ಈಗ ಫೋನ್ ಮಾಡಿ ಮಾತಾಡ್ತಾ ಇರ್ಬೇಕಾದ್ರೆ, ಸರ್ ಒಂದು ಕತೆ ಮಾಡಿದ್ದೀನಿ ಸರ್, ಸಿನಿಮಾ ಮಾಡಬೇಕು ಅನ್ನೋ ಉತ್ಸಾಹನ ತೋರಿಸಿದ್ರು ನನಗೆ. ಹೇಳಿ ಶಿವ, ಏನು ಕಂಟೆಂಟು ಅಂತ ಕಂಟೆಂಟ್ ಹೇಳಿದ್ರು. ತುಂಬ ವಿಶೇಷವಾದ ಕಂಟೆಂಟು, ಒಳ್ಳೆ ವಿಚಾರನ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಕೊಟ್ಟಿದ್ದಾರೆ. ನನಗೆ ಫಸ್ಟ್ ಇಷ್ಟ ಆಗಿದ್ದು ಆ ಚಿತ್ರದ ಶೀರ್ಷಿಕೆ ಸರ್ವೆ ನಂಬರ್ ನಲವತ್ತೈದು ಅಂತ ಹೇಳಿದಾಗಲೇ ಒಂಥರ ಖುಷಿ ಆಯಿತು, ಏನಂದ್ರೆ ಡಿಫ್ರೆಂಟ್ ಆಗೈತಲ್ಲ ಅಂತ. ಆಮೇಲೆ ಕಂಟೆಂಟ್ ಹೇಳಿದಾಗ ಭಾಳ ಇನ್ನೂ ಖುಷಿ ಆಯಿತು. ಜೊತೆಗೆ ನಮ್ಮ ಹೊಸದಾಗಿ ನಾಯಕ ನಟರಾಗಿ ನಮ್ಮ ಸಂತೋಷ್ ಅವರು ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾಯಕಿಯಾಗಿ ರಿಯಾ ಭಾಸ್ಕರ್ ಅವರು ಕೈ ಜೋಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ಗೆಳೆಯ ಮುನಿಯವರು ಕೂಡ ಒಂದು ಪಾತ್ರ ಮಾಡ್ತಾ ಇದ್ದಾರೆ. ನಮ್ಮ ಗಿಲ್ಲಿ ನಟ ಅವರು ಕೂಡ ಒಂದು ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ. ಈ ಚಿತ್ರದ ಸಮಾರಂಭಕ್ಕೆ ನಮ್ಮ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ನಮ್ಮ ಸಾಯಿ ಗೋಲ್ಡ್ ಮಾಲೀಕರಾದ ಶರಣಗೋಲ್ಡ್ ಸರ್ಗೆ ವಂದನೆಗಳನ್ನ ಅರ್ಪಿಸ್ತೀವಿ. ಇದ್ರಲ್ಲಿ ನನ್ನ ಪಾತ್ರ ಏನು ಅಂತಂದ್ರೆ ಒಂದು ಗೌಡನ ಪಾತ್ರ, ಊರಿಂದು ಒಂದು ಮುಖ್ಯ ಪಾತ್ರ. ನಾನು ಮತ್ತೆ ಗಿಲ್ಲಿ ನಟ ಅವರು ಒಂದು ಇದಾಗಿ ಅಭಿನಯ ಮಾಡ್ತಾ ಇದ್ದೀವಿ. ಆ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು. ಇಡೀ ಚಿತ್ರತಂಡಕ್ಕೆ ಶುಭವಾಗ್ಲಿ, ಒಳ್ಳೇದಾಗ್ಲಿ.
ಈ ಕಡೆ ಹೋಗ್ಬಿಡಿ.
ನಾವೇ ನಾವ್ ಆ ಕಡೆ ಬಾ ಬಾ.
ಈ ಒಂದು ಸರ್ವೆ ನಂಬರ್ ನಲವತ್ತೈದು ಚಿತ್ರದ ಮುಹೂರ್ತಕ್ಕೆ ಆಗಮಿಸಿರ್ತಕ್ಕಂಥ ಆಗಮಿಸಿ ನಮಗೆಲ್ಲ ಒಂದು ಆಶೀರ್ವಾದ ಕೊಟ್ಟಂಥ ಶರವಣ ಸರ್ಗೆ, ಹಾಗೆ ಎಚ್ ವಾಸು ಸರ್ಗೆ, ಹಾಗೆ ಹಿರಿಯ ಛಾಯಾಗ್ರಾಹಕರಾದಂಥ ಜೆ ಜೆ ಸರ್ ಅವರಿಗೆ ನಾವು ವಂದನೆಯನ್ನು ಅರ್ಪಿಸ್ತಾ, ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಒಂದು ನಮಸ್ಕಾರವನ್ನು ತಿಳಿಸ್ತಾ, ಇವತ್ತು ಏನು ಸರ್ವೆ ನಂಬರ್ ನಲವತ್ತೈದು ಇದೆ, ಈ ಚಿತ್ರಕ್ಕೆ ಸಂಭಾಷಣೆಕಾರನಾಗಿ ನಾನು ಕೆಲಸ ಮಾಡಿದ್ದೀನಿ. ನನ್ನ ಹೆಸರು ಛತ್ರಿ ಕಿರಿಸೇವೆ ಅಂತ. ಈ ಹಿಂದೆ ಮರ್ಯಾದೆ ಕ್ಷಮಿಸು ಮತ್ತು ರಣಾಕ್ಷ ಅನ್ನೋ ಚಿತ್ರಕ್ಕೆ ಶಿವು ನಮ್ಮ ಜೊತೆ ಕೆಲಸ ಮಾಡಿದ್ರು. ಅವರು ಈ ಥರ ಕತೆ ಮಾಡ್ಕೊಂಡಿದ್ದೀನಣ್ಣ ಅಂತ ಹೇಳಿದಾಗ ಸರಿಯಪ್ಪ ಆಯಿತು ಅಂತ ಹೇಳಿದೆ. ಇಲ್ಲ ನೀವೇ ಸಹ ಸಂಭಾಷಣೆ ಬರ್ಕೊಡಿ ಅಂತ ಕೇಳಿದ್ರು. ಅದಕ್ಕೂ ಕೂಡ ನಾನು ಮರ್ಯಾದೆ ಕ್ಷಮಿಸು ಮತ್ತು ರಣಾಕ್ಷಗೆ ಸಂಭಾಷಣೆಗೆ ವರ್ಕ್ ಮಾಡಿದ್ದೆ. ಹಾಗಾಗಿ ಈ ಸಿನಿಮಾದಲ್ಲಿ ವರನಂದಿ ಪ್ರೊಡಕ್ಷನ್ನಿಂದ ಸಂಪೂರ್ಣ ಸಂಭಾಷಣೆಕಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಸಹ ನಿರ್ದೇಶಕನಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ಕತೆ ಚೆನ್ನಾಗಿದೆ. ಸರ್ವೆ ನಂಬರ್ ನಲವತ್ತೈದು, ಇವತ್ತೇನು ಒಂದು ಇಂಚು ಭೂಮಿಗೋಸ್ಕರ ರೈತರುಗಳು ಕಿತ್ತಾಡ್ಕೋತಾರೆ. ಆ ಸರ್ವೆ ನಂಬರು ಏನೇ ಆದರೂ ಸರ್ವೆ ನಂಬರ್ ಮೇಲೆ ಕೋರ್ಟಿಗೆ ಕೇಸ್ ಹೋಗುತ್ತೆ. ಅದು ಹೆಂಗೋಗಿ ತಿರ್ಕೊಂಡು ಬರುತ್ತೆ, ಮತ್ತೆ ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಇದು ಕಥೆಯ ಒಳಾಂದ್ರ. ಕತೆ ಚೆನ್ನಾಗಿದೆ. ಇದರಲ್ಲಿ ಕ್ಯಾರೆಕ್ಟರ್ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕಲಾವಿದರು ಕೂಡ ಕತೆಗೆ ಸಂಬಂಧಪಟ್ಟ ಹಾಗೇನೆ ಮಾಡ್ತಾ ಇದ್ದಾರೆ. ಕತೆ ಚೆನ್ನಾಗಿದೆ.
ನಾವು ಹೋಗಿ ಈ ಥರ ಮುಹೂರ್ತ ಮಾಡಬೇಕು ಸರ್ ಅಂತ ಕೇಳ್ಕೊಂಡಾಗ ಅವರು ತುಂಬ ಪ್ರೀತಿಯಾಗಿ ಮಾತಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕು ಕಣಪ್ಪ ಅಂತ ಹೇಳಿ ಇಲ್ಲಿವರೆಗೂ ಬಂದಿದ್ದಾರೆ, ಬಂದು ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಇಲ್ಲಿ ಹೊರಗಡೆ ಹೊರಗಡೆನೇ ಇದೆ, ಬನ್ನಿ. ಸ್ಟಾರ್ಟ್ ಆಗಿದೆ, ಬನ್ನಿ ನೀವು. ಜಸ್ಟ್ ಒಂದು ಬೈಟ್ಸ್ ತೊಗೊಂಡು ಹೋಗ್ಬಿಡಿ ಅಷ್ಟೇ.
ಇನ್ನು ಸಪೋರ್ಟ್ ಮಾಡ್ತೀನಿ ನಮ್ಮ ಜೊತೆ ತುಂಬ ಖುಷಿ ಆಗ್ತದೆ ಸರ್ ನೀವು ಬಂದಿದ್ದು.
ಸ್ಟಾರ್ಟ್ ಆಯ್ತು. ಎಲ್ಲಿದ್ದೀರಿ ಈಗ ನೀವು?
ಮತ್ತು ನೀವೆಲ್ಲ ಬಂದು ಇಷ್ಟೆಲ್ಲ
ಬನ್ನಿ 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 ಬನ್ನಿ.
ನಾವು ಖಂಡಿತ ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತೀವಿ, ನಿಮ್ಮ ಸಪೋರ್ಟ್ ಮಾಡ್ಕೊಂಡು.
ಏ ಆಗಲ್ಲ, ಕೆಲಸ ಇಲ್ಲ, ಕೆಲಸ ಇಲ್ಲ.
ಬರಲ್ಲ ಬನ್ನಿ.
ನೀವು ಮಾತಾಡ್ತೀರಾ ನೀವು?
ಸಿನಿಮಾದ ಕಣ್ಣು ನೀವು.
ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಫ್ರೆಂಡ್ಸ್ಗೆ ಹಾಯ್. ಆಮೇಲೆ Shravana sir, thank you so much ಬಂದಿರೋದಕ್ಕೆ, bless ಮಾಡಿರೋಕೆ ಒಳ್ಳೇದು. ಆಮೇಲೆ ಈ ತಾಯಿ ಜೊತೆ ನಂದು ಮೂರನೇ ಸಿನಿಮಾ ಇಲ್ಲಿ ನಾನು ಪೂಜೆ ಮಾಡ್ತಾ ಇರೋದು. ಇವತ್ತವರೆಗೂ ಆ ಮೂರು ಸಿನಿಮಾನು ಚೆನ್ನಾಗಾಗಿದೆ. ಆಮೇಲೆ ಈ ಸಿನಿಮಾ ಬಗ್ಗೆ ಮಾಡ್ಬೇಕಂದ್ರೆ survey forty five, survey number forty five, ನಮ್ಮ ಶಿವು, ಇದು ನಂದು ಒಂದು ಎರಡನೇ ಕಾಂಬಿನೇಷನು. ಆಲ್ರೆಡಿ ನಾನು ಇವರು ರಾಣಾಕ್ಷ ಅಂತ ಮೂವಿಲಿ ಕೋ ಡೈರೆಕ್ಟರ್ ಇದ್ದಾಗಲೇ ಹೇಳಿದ್ರು, ಈ ಥರ ಒಂದು ಚಿಕ್ಕದಾಗಿ ಒಂದು ನೀಟಾಗಿ ಒಂದು ಒಳ್ಳೆ ಕಂಟೆಂಟ್ ಮಾಡ್ತಾರ ಸಿನಿಮಾ ಮಾಡ್ತಾ ಇದೀನಿ ಅಂತ. ಸೊ ಸೇಮ್ ಟೀಮು ಗೊತ್ತಿರೋನು, ಅವ್ನ ಸ್ಟೈಲ್ ಹೆಂಗೆ ಅನ್ನೋದು ಗೊತ್ತಿರೋದ್ರಿಂದ ಅವರು ಮೂರ್ತಿ ಸರ್ ಎಲ್ಲ ನಾವೆಲ್ಲ ಸೇರ್ಕೊಂಡು, ರಘು ಮಾಸ್ಟರು, ನಾವೆಲ್ಲ ಒಂದು ಕಾಂಬಿನೇಷನ್, ಎಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಇಂದ ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ. ಒಂದು ಒಳ್ಳೆ ಕಂಟೆಂಟ್ ಇರೋದು, ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Group photo
okay, ಒಳ್ಳೇದಾಗಲಿ, all the best.
Thank you.
ಸ್ವಲ್ಪ ಇದ್ರಲ್ಲ ಹಂಗೆ ಗ್ರೂಪ್ ಫೋಟೋ.
ಹ್ಞೂ
ಸಾಕು ಬಿಡ.
ಏ
ಇರ್ಲಿ ಇರ್ಲಿ, ಗೆಲ್ಲಿದ್ದ ಹಂಗೆ ಟೇಬಲ್.
ಗ್ರೂಪ್ ನಿಲ್ಸಲ್ಲ ಬಿಡ.
ಅಲ್ಲೇ ಇಡೋಣ, ಹಂಗೆ ತಗೊಂತೀರಿ.
ಟೇಬಲ್ ಹೇಳಿದ್ರು
ಚಂದ್ರ ಮೈಕ್ ಕೊಡು.
ತೊಳಪ್ಪ.
ಚಂದ್ರು
ಹಾಂ, ಅಷ್ಟೇ.
ಬಿಡೋಣ, ಇರ್ಲಿ ಇರ್ಲಿ ಬಿಡೋಣ.
ಅದು ಆ ಕಡೆ ಆಮೇಲೆ ತಕ್ಕೋತೀನಿ ಇರು.
ಏಯ್, ಚೇರ್ ಕುತ್ಕೊಂಡ ಹಂಗೆ ಎಳ್ಕೊಂಬಿಡಿ ಚೇರ್ ಹಂಗೆ.
ಅದು ತಗೊಳ್ಳಿ, ಸನ್ಮಾನ ಮಾಡಂಗೆ ಮಾ ತೊಗೊಳ್ಳಿ ಬೇಗ.
ಮೇಡಮ್, ಯಾರೋ ಮೊಬೈಲ್ ಒಂಚೂರು ಇದು ಮಾಡ್ಕೊಳ್ಳಿ.
ಸರ್ ಶರವಣ ಸರ್ ನಿಮಿಷ ಇಲ್ಲಿ
ಸರ್, ಒಂಚೂರು ಸರ್, ಹಿಂದೆ ಸರ್, ಚೂರು ಒಂಚೂರು ಹಿಂದೆ.
ಎತ್ಕೊಳ್ರಿ. ಯಾರೇ ಅದು ಟೀಮ್ ಅವರು, ಸಿನಿಮಾದವರು, ತಗೊಳ್ಳಿ. ಅಲ್ಲಿ ಹೋದ್ಮೇಲೆ ಮಾಡ್ತೀರಾ?
ಮನೆ ಹತ್ರ ಬನ್ನಿ, ಮನೆ ಹತ್ರ.
ಲೈಟ್ ಹಾಕಿದ್ದೀರಾ ಗುರು?
ಮನೆ ಹತ್ರ.
ಹಾಕಿದೆ
ಏಯ್, ಇದು ಬರಪ್ಪ.
ಸರ್. ಶರವಣ ಸರ್ ಇಲ್ಲಿ ಸರ್. ಅದೇ ಹೀರೋ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಇನ್ನೊಬ್ಬ.
ಅಣ್ಣ ನೀನು ಸೆಂಟ್ರ್ ಬಾ ಹೇಳ್ತೀನಿ, ನೀನು ಈ ಕಡೆ ಬಾ, ಯಾಕಂದ್ರೆ ಎರಡು ವೈಟ್ ವೈಟ್ ಮರ್ಜಾಗ್ಬಿಡುತ್ತೆ ಶರ್ಟ್ಗಳು.